ಓ ಬಂದ, ಬನ್ನಿ ಸ್ಟಾರ್ಟ್ ಮಾಡೋಣ. ಹೃದಯ ಗಟ್ಟಿ ಇಟ್ಕೊಳ್ಳಿ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ.
ಪ್ರಿಯ ವೀಕ್ಷಕರೇ, ಸರ್ಕಟ್ ಇದು ಬೆಂಗಾಲದಲ್ಲಿ ಬಹಳ ಫೇಮಸ್. ಸರ್ಕಟ್ ಅಂದರೆ ತಲೆ ಕಡಿತ. ಬೆಂಗಾಲದಲ್ಲಿ ನಡೆದ ಒಂದು ನಿಜವಾದ ಕಥೆ ಇದು ತಂದಿದ್ದೇನೆ ನಿಮ್ಮ ಮುಂದೆ. ಹರೀಶ್ ಬಾಲ್ಯದಿಂದಲೂ ಬೆಂಗಳೂರಲ್ಲಿ ಬೆಳೆದಿದ್ದ. ಬಹಳ ದಿನ ಆದ ಮೇಲೆ ವಾಪಸ್ ತನ್ನ ಊರಿಗೆ ಹೋಗುತ್ತಿದ್ದ. ಆ ಊರು ಕೇರಳ ಮತ್ತು ಕರ್ನಾಟಕದ ಬಾರ್ಡರ್ ಮಧ್ಯದಲ್ಲಿತ್ತು. ಹರೀಶ್ ಅಲ್ಲಿಗೆ ಬಾಲ್ಯದಲ್ಲಿ ಒಂದು ಸಾರಿ ಹೋಗಿದ್ದ ಅಷ್ಟೇ. ಆದರೆ ಅವನ ತಂದೆ ತಾಯಿ ತೀರಿಕೊಂಡಾಗ ಅವನಿಗೆ ಕೇವಲ ಒಂದು ಅಜ್ಜಿ ಇದ್ದಳು. ಅವಳಿಗೆ ಬೆಂಗಳೂರಿಗೆ ಕರೆದುಕೊಂಡು ಹೋಗಲು ಬರುತ್ತಿದ್ದ. ಅವನು ಊರಿಗೆ ಏನು ತಲುಪಿದ. ಆದರೆ ಮೇನ್ ರೋಡ್ ಮಳೆಯಿಂದ ಕೆಟ್ಟಿತು. ಆದ್ದರಿಂದ ಅಲ್ಲೇ ಪಕ್ಕದಲ್ಲಿ ಒಂದು ಅಡ್ಡದಾರಿ ಇತ್ತು ಆ ಊರಿಗೆ ಹೋಗಲು. ಅದು ಕಾಡಿನ ಮಧ್ಯೆಯಿಂದ ದಾಟಿ ಹೋಗಬೇಕಿತ್ತು. ಹರೀಶ್ ಆ ದಾರಿಯಲ್ಲಿ ಹೋಗಲು ಮನಸ್ಸು ಮಾಡಿದ. ಆದರೆ ಅವನಿಗೆ ಗೊತ್ತಿರಲಿಲ್ಲ ಅದು ಅವನ ಜೀವನದ ಕೆಟ್ಟ ನಿರ್ಧಾರ ಅಂತ. ಕಾ ಕಾಡಿನ ರಸ್ತೆ ನಿರ್ಜನವಾಗಿತ್ತು. ಅಲ್ಲಿ ಯಾರೂ ಓಡಾಡುತ್ತಾ ಇರಲಿಲ್ಲ. ಆ ದಾರಿಯಲ್ಲಿ ಅವನು ಒಬ್ಬನೇ ಹೋಗುತ್ತಿದ್ದ. ಸ್ವಲ್ಪ ದೂರ ಹೋದ ನಂತರ ಅವನಿಗೆ ಏನೋ ಒಂಥರ ಫೀಲ್ ಆಗುತ್ತಿತ್ತು. ಒಬ್ಬ ಹತ್ತು ಹತ್ತು ಅಡಿ ಎತ್ತರದ ಮನುಷ್ಯ ಮರದ ಹಿಂದೆ ನಿಂತುಕೊಂಡು ಅವನನ್ನೇ ನೋಡುತ್ತಿರುವ ಹಾಗೆ ಹರೀಶ್ಗೆ ಅನಿಸುತ್ತಿತ್ತು. ಯಾವುದೋ ಪ್ರಾಣಿ ಮರದ ಹಿಂದೆ ಇದೆ ಅಂತ. ಅವನು ಸ್ವಲ್ಪ ಜೋರಾಗಿ ನಡೆಯಲು ಸ್ಟಾರ್ಟ್ ಮಾಡಿದ. ಅಷ್ಟರಲ್ಲಿ ಅವನ ಕಾಲಿಗೆ ಕೆಳಗೆ ಏನೋ ಬಂದು ಬಡಿದಂತಾಯಿತು. ಅಷ್ಟರಲ್ಲಿ ಅವನು ಕೆಳಗೆ ಬಿದ್ದ. ಹಾಗೇನೆ ಅವನು ತಿರುಗಿ ನೋಡಿದ. ಅವನ ರೋಮಗಳು ಎದ್ದು ನಿಂತವು. ಮೈ ನಡುಗಲು ಸ್ಟಾರ್ಟ್ ಆಯಿತು. ದಾರಿ ಮಧ್ಯೆ ಒಂದು ಮನುಷ್ಯನ ಕಟ್ ಆಗಿರುವ ತಲೆ. ಅದನ್ನು ನೋಡಿ ಜೋರು ಜೋರಾಗಿ ಓಡಿದ. ಹೇಗೋ ಮಾಡಿ ಅಜ್ಜಿ ಮನೆ ತಲುಪಿದ. ಅಜ್ಜಿ ಅವನ ನೋಡಿ ಖುಷಿಯಾಗಿದ್ದಳು, ಹಾಗೆ ಆಶ್ಚರ್ಯವಾಗಿದ್ದಳು. ಖುಷಿ ಯಾಕಂದರೆ ಅವನು ಬಹಳ ವರ್ಷ ಆದ ಮೇಲೆ ನೋಡಿದಳು. ಆಶ್ಚರ್ಯ ಯಾಕಂದರೆ ಅವನ ಬಟ್ಟೆ ಕೊಳೆಯಾಗಿದ್ದವು. ಅವನು ಅಜ್ಜಿಗೆ ತಿಳಿಸಿದ, ಅವನು ಕಾಡಿನ ದಾರಿಯಲ್ಲಿ ಬಂದೆ ಅಂತ, ಅಲ್ಲಿ ನನಗೆ ತಲೆರುಂಡ ದಾರಿ ಮಧ್ಯೆ ಕಾಣಿತು ಅಂತ. ಅಜ್ಜಿ ಇದನ್ನು ಕೇಳಿದ ತಕ್ಷಣ ಒಂದು ಕ್ಷಣ ಶಾಕ್ ಆದಳು. ಅಜ್ಜಿ ಹೇಳಿದಳು, ಆ ಕಾಡಿನ ದಾರಿಯಲ್ಲಿ ಬಹಳ ವರ್ಷದಿಂದ ನಿರ್ಜನವಾಗಿದೆ. ಜನ ಹೇಳುತ್ತಾರೆ ತುಂಬ ವರ್ಷಗಳ ಹಿಂದೆ ಎತ್ತರದ ಮನುಷ್ಯ ಇದ್ದ. ಒಂದು ದಿನ ಒಂದು ಹುಡುಗಿ ಜೊತೆ ಪ್ರೇಮವಾಯಿತು. ಒಂದು ದಿನ ತನ್ನ ಪ್ರೀತಿಯನ್ನು ಆ ಹುಡುಗಿಯ ಮುಂದೆ ಹೇಳಿಕೊಳ್ಳುತ್ತಾನೆ. ಆದರೆ ಆ ಹುಡುಗಿಯ ಮನೆಯವರು ಅವನಿಗೆ ತುಂಬ ಹೊಡೆದರು, ಅವನ ಮರ್ಯಾದೆ ತೆಗೆದರು. ಆ ದಿನದಿಂದ ಆ ಹುಡುಗ ಹುಚ್ಚನಾದ. ಆ ಹುಚ್ಚುತನದಿಂದ ಹುಡುಗಿಯನ್ನು ಸಾಯಿಸಿದ. ಹುಡುಗಿಯ ಮನೆಯವರು ಇದನ್ನು ಮಾಡುವುದನ್ನು ನೋಡಿದರು. ಆ ಹುಡುಗನ್ನು ಕಾಡಲ್ಲಿ ಕರೆದುಕೊಂಡು ಹೋಗಿ ತಲೆಯನ್ನು ಕತ್ತರಿಸಿದರು. ತಲೆ ಕತ್ತರಿಸಿದ ದೇಹವನ್ನು ಅವರು ಕಾಡಲ್ಲೇ ಬಿಟ್ಟರು. ಅವಾಗಿಂದ ಹೇಳುತ್ತಾರೆ, ತಲೆ ಕತ್ತರಿಸಿದ ಆತ್ಮ ಆ ಕಾಡಲ್ಲಿ ಓಡಾಡುತ್ತದೆ, ಅದು ತನ್ನ ಸೇಡಿನ ಬೆಂಕಿಯಲ್ಲಿ ಸುಡುತ್ತಾ ಇದೆ. ಜನ ಹೇಳುತ್ತಾರೆ, ಅದು ಯಾರಿಗೆ ಕಾಣುತ್ತೆ ಅವರಿಗೂ ಕೂಡ ತಲೆ ಕತ್ತರಿಸುತ್ತೆ ಅಂತ. ಹರೀಶ್ ಈ ಕತೆ ಕೇಳಿ ಶಾಕ್ ಆಗಿದ್ದ.
ಆದರೆ ಅವನಿಗೆ ಅದರ ಮೇಲೆ ನಂಬಿಕೆ ಇರಲಿಲ್ಲ. ಅವನು ಅಜ್ಜಿಗೆ ಹೇಳಿದ, ಅದು ಕಾಡಲ್ಲಿ ಇದ್ದಿದ್ದು ಆತ್ಮ ಅಲ್ಲ, ಕತ್ತರಿಸಿರುವ ತಲೆ ಅಷ್ಟೇ ಅಂತ. ಆದ ನಂತರ ಅವನ ಅಜ್ಜಿ ಜೊತೆ ಊಟ ಮಾಡಿ ಮಲಗಲು ಹೊರಟ. ಸ್ವಲ್ಪ ರಾತ್ರಿ ಆದಂತೆ ಅವನಿಗೆ ಅನಿಸಿತು, ಯಾರೋ ಅವನಿಗೆ ಮೆಲ್ಲ ಧ್ವನಿಯಲ್ಲಿ ಕರೆದ ಹಾಗೆ. ಅವನು ಎದ್ದು ನೋಡಿದ, ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಅವನಿಗೆ ಅನಿಸಿತು ತನ್ನ ಅಜ್ಜಿ ಇರಬಹುದು ಅಂತ. ಅವನ ಅಜ್ಜಿ ರೂಮ್ಗೆ ಹೋಗಿ ನೋಡಿದ. ಅಜ್ಜಿ ಗಾಢ ನಿದ್ದೆಯಲ್ಲಿದ್ದಳು. ಅವನು ಪುನಃ ಅವನ ರೂಮ್ಗೆ ಹೋದ. ಸ್ವಲ್ಪ ಮಲಗಿದ ತಕ್ಷಣ ಮತ್ತೆ ಅವನಿಗೆ ಅದೇ ಧ್ವನಿ ಕೇಳಿಸಿತು. ಹರೀಶ್ ನೋಡಿದ, ಅವನು ಅದೇ ಕಾಡಲ್ಲಿ ಇದ್ದಾನೆ. ಅವನ ಹಿಂದೆನೆ ಆ ಎತ್ತರದ ವ್ಯಕ್ತಿ ನಿಂತಿದ್ದ. ಮತ್ತೆ ಅವನ ಕೈಯಲ್ಲಿ ಅವನ ಕತ್ತರಿಸಿದ ತಲೆ ಇದೆ. ಅದೇ ಅವನು ಬೆಳಗ್ಗೆ ಕಾಡಿನ ದಾರಿಯಲ್ಲಿ ನೋಡಿದ್ದು. ಆ ತಲೆ ಹರೀಶ್ನ ಸಹಾಯ ಕೇಳುತ್ತಿತ್ತು. ಅವನ ತಲೆ ಅವನ ದೇಹಕ್ಕೆ ಮತ್ತೆ ಜೋಡಿಸಲು ಸಹಾಯ ಕೇಳುತ್ತಾ ಅದು ತುಂಬಾ ಭಯಾನಕವಾಗಿ ನಗಲು ಸ್ಟಾರ್ಟ್ ಮಾಡಿದ. ಹೆದರಿ ಹರೀಶ್ ಕಣ್ಣು ತೆರೆದ. ಕತ್ತರಿಸಿದ ತಲೆ ಸೀದಾ ಅವನ ಮೇಲೆ ಗಾಳಿಯಲ್ಲಿ ತೇಲಾಡುತ್ತಿತ್ತು ಹಾಗೂ ಭಯಾನಕವಾಗಿ ಅಳುತ್ತಾ ಇತ್ತು. ಹರೀಶ್ ತುಂಬಾ ಹೆದರಿದ. ಆದರೆ ಹರೀಶ್ ಅಲ್ಲಾಡೋಕ್ಕೂ ಆಗುತ್ತಾ ಇರಲಿಲ್ಲ. ಅವನು ಹೆದರಿ ಜೋರಾಗಿ ಕೂಗಿದ. ಅವನ ಅಜ್ಜಿ ಅವನ ರೂಮ್ ಹತ್ತಿರ ಬಂತು. ಅಜ್ಜಿ ರೂಮ್ನ ಲೈಟ್ ಆನ್ ಮಾಡಿದಳು. ಆನ್ ಆದ ತಕ್ಷಣ ಆ ರುಂಡ ಮಾಯವಾಯಿತು. ಅವನ ಅಜ್ಜಿ ಕೇಳಿದಳು ಏನಾಯಿತು ಅಂತ. ಅದಕ್ಕೆ ಹರೀಶ್ ಹೇಳಿದ್ದ, ಒಂದು ಕೆಟ್ಟ ಕನಸು ಅಂತ. ಆ ರಾತ್ರಿ ಹರೀಶ್ ನಿದ್ದೆ ಮಾಡಿಲ್ಲ. ಹರೀಶ್ ಆ ಊರಿನ ಜನರಿಂದ ಆ ಆತ್ಮದ ಬಗ್ಗೆ ತುಂಬಾ ಕತೆ ಕೇಳಿದ್ದ. ಅದರಲ್ಲಿ ಇನ್ನೊಂದಿತ್ತು, ಆ ಆತ್ಮ ತಲೆಬುರುಡೆ ದೇಹಕ್ಕೆ ಸೇರಿಸಲು ಸಹಾಯ ಕೇಳುತ್ತಾರೆ. ಅಕಸ್ಮಾತ್ ಯಾರಾದರೂ ಅವನ ತಲೆ ಜೋಡಿಸಿದರೆ ಇಡೀ ಊರನ್ನು ನಾಶ ಮಾಡುತ್ತದೆ ಅಂತ. ಆ ದಿನ ಹರೀಶ್ ರೂಮಲ್ಲಿ ಮಲಗಲು ಹೋಗಿದ್ದ. ಕಿಟಕಿಯಲ್ಲಿ ಯಾರೋ ಎತ್ತರದ ಮನುಷ್ಯ ಶಾಲ್ ಹೊತ್ತುಕೊಂಡು ನಿಂತಿದ್ದ. ಅದು ನೋಡುತ್ತಾ ಹರೀಶ್ ಗಾಬರಿಯಲ್ಲಿ ಎದ್ದು ಕುಂತ. ಇದ್ದಕ್ಕಿದ್ದಂತೆ ಅವನ ಕತ್ತು ಹಿಸುಕಿರುವ ತರ ಇತ್ತು. ಅವನು ನೋಡಿದ, ಆ ಆತ್ಮ ಅವನ ಹಿಂದೆ ಇತ್ತು. ಅವನು ಕಣ್ಣು ಬಿಟ್ಟು ನೋಡಿದ. ಅವನ ಅಜ್ಜಿ ಅವನ ಕಣ್ಣು ಮುಂದೆ ನಿಂತಿದ್ದಳು. ಅವನು ಅಜ್ಜಿಗೆ ನೋಡಿ ಅಳುತ್ತದ ಅಳುತ್ತಾ ನಿಂತಿದ್ದ. ಅಜ್ಜಿ ಅವನಿಗೆ ಆ ಆತ್ಮದ ಬಗ್ಗೆ ಹೇಳಿದ. ಅವಳ ಅಜ್ಜಿ ತುಂಬಾ ಹೆದರಿದಳು. ಇಬ್ಬರು ನಿರ್ಧಾರ ಮಾಡಿದರು ಆ ಊರನ್ನು ಬಿಟ್ಟು ಹೋಗೋಣ ಅಂತ. ಅವನ ಅಜ್ಜಿ ಅವನ ರೂಮಲ್ಲೇ ಮಲಗಿದಳು. ಸ್ವಲ್ಪ ಹೊತ್ತು ಆದ ಮೇಲೆ ಅಜ್ಜಿಯು ಕಣ್ಣು ಬಿಚ್ಚಿ ನೋಡಿದರೆ ಹರೀಶ್ ಬೆಡ್ ಮೇಲೆ ಇರಲಿಲ್ಲ. ಎಲ್ಲ ಕಡೆ ಹುಡುಕಿದಳು, ಅವನು ಎಲ್ಲೂ ಸಿಗಲಿಲ್ಲ. ಅವಳು ಹೆದರಲು ಸ್ಟಾರ್ಟ್ ಮಾಡಿದಳು, ಎಲ್ಲಿ ಆ ಆತ್ಮ ಅವನ್ನು ಕರೆದುಕೊಂಡು ಹೋಯಿತು ಅಂತ. ಅಜ್ಜಿ ಊರಿನ ಜನರ ಸಹಾಯ ಕೇಳಿದಳು. ಹುಡುಕಲು ಅವರು ಕಾಡಲ್ಲಿ ಹೋದ ತಕ್ಷಣ ಅವರಿಗೆ ಯಾರೋ ಜೋರಾಗಿ ಕೂಗಿದ ಹಾಗೆ ಅನಿಸಿತು. ಆವಾಗ ಅವರು ನೋಡಿದರು, ಹರೀಶ್ ಒಂದು ದೊಡ್ಡ ಕತ್ತಿ ಹಿಡ್ಕೊಂಡು ನಿಂತಿದ್ದ. ಹರೀಶ್ ಕಣ್ ಫುಲ್ ಬೆಳ್ಳಗೆ ಆಗಿದ್ದವು. ತುಂಬಾ ಕೋಪದಲ್ಲಿ ಗುರ್ಗುರ್ ಅನ್ನುತ್ತಿದ್ದ. ಅಜ್ಜಿ ಹರೀಶ್ ಅಂತ ಕೂಗಿದಳು. ಹರೀಶ್ ತನ್ನ ಕತ್ತಿಯಿಂದ ಎಲ್ಲರ ಮುಂದೆ ತಲೆ ಕತ್ತರಿಸಿಕೊಂಡ. ಇದು ನೋಡಿದ ತಕ್ಷಣ ಊರಿನ ಜನ ಅಲ್ಲಿಂದ ಓಡಿದರು. ಅವನ ಅಜ್ಜಿ ಅಲ್ಲೇ ನೆಲದಲ್ಲಿ ಕುಂತು ಅಳಲು ಸ್ಟಾರ್ಟ್ ಮಾಡಿದಳು. ವರ್ಷಗಳಾದ ಮೇಲೆ ಆ ಆತ್ಮದಿಂದ ತಲೆ ಕತ್ತರಿಸಿಕೊಂಡಿದ್ದು ನೋಡಿದ್ದರು. ಆದ್ದರಿಂದ ಅಲ್ಲಿನ ಊರಿನ ಜನ ಇಡೀ ಊರನ್ನು ಬಿಟ್ಟು ಹೋದರು.